ಪ್ರೀತಿಯ ವೀಕ್ಷಕರೇ, ನಮಸ್ತೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಈ ಹೊಸ ಅಗ್ರಿಮೆಂಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಗ್ಬೇಕಾಗಿತ್ತು.
ಹೊಸ ಅಗ್ರಿಮೆಂಟ್ ಯಾವಾಗಿರೋದು?
ಇಪ್ಪತ್ನಾಲ್ಕಕ್ಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜನವರಿಗೆ.
ಇಲ್ಲ, ಇಪ್ಪತ್ನಾಲ್ಕಿಲ್ಲ.
ಹೌದು ಸರ್, ಹೌದು.
ಮೊನ್ನೆ ಬಂದಿದ್ದೀರಲ್ಲ ಯೂನಿಯನ್ ಅವರು, ಅದೇ ಏನು ಅದು ಈ ವಿಚಾರ ಮಾತಾಡಲಿಲ್ಲ.
ಕೇಳಿದ್ರಲ್ಲ, ಇಲ್ಲಿವರೆಗೂ ನೀವು ನೋಡಿದ್ರಲ್ಲ
ಅರವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ಮಹಿಳೆಯರು ಉಚಿತವಾಗಿ ಪ್ರತಿದಿನ ಪ್ರಯಾಣ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ
ನೋಡಿ, ಲಕ್ಷಾಂತರ ಜನ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಿದ್ದಾರೆ. ಆದರೆ ಇದೆಲ್ಲ ಹೆಸರು ಇವರಿಗೆ, ಆದರೆ ಸಂಸ್ಥೆಗೆ ಇದರಿಂದ ಯಾವುದೇ ಲಾಭ ಇಲ್ಲ.
ಬೆನಿಫಿಟ್ ಕೊಡುತ್ತೆ, ಒಂದು ಬೆನಿಫಿಟ್ ಸಿಗುತ್ತೆ. ಇವಾಗ ಏಜೆನ್ಸಿ, ಇವಾಗ ಸಂಸ್ಥೆ ಕಡೆಯಿಂದ ಬಂದ್ರೆ ನಮಗೆ ಒಂದು ಭದ್ರತೆ ಇರುತ್ತೆ. ಸಂಸ್ಥೆ ಕಡೆಯಿಂದ ಬಂದ್ರೆ.
ಒಂದು ಕಡೆ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನ ಕೇಳ್ತಾ ಇದ್ದಾರೆ. ಬಾಕಿ ಮೂವತ್ತೆಂಟು ತಿಂಗಳು ಬಾಕಿ ಹಣನ ಕೊಡಿ ಅಂತೇಳಿ ಈಗಾಗಲೇ ಹಲವಾರು ಹೋರಾಟಗಳು, ಹಲವಾರು ಸಭೆಗಳು ನಡೆದಿದ್ದಾವೆ. ಆದರೆ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈಗ ಇಲ್ಲಿವರೆಗೂ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ಹೇಳಿದವರು ಈಗಾಗಲೇ ನೋಡಿದ್ರೆ ಇದ್ಕಿದ್ದಂಗೆ ಕಾರ್ಮಿಕರಿಗೆ ಕಾಗೆ ಆರಿಸಕೊಟ್ಟಿದ್ದಾರೆ. ನಮಗೇನು ಗೊತ್ತೇ ಇಲ್ಲ, ಯೂನಿಯನ್ನರು ಇದ್ರ ಬಗ್ಗೆ ಏನು ಕೇಳೇ ಇಲ್ಲ ಅಂತ ಹೇಳಿ ಈಗ ಕಾರ್ಮಿಕರ ಮೇಲೆ, ಯೂನಿಯನ್ಗಳ ಮೇಲೆ ಗೂಬೆ ಕೂರ್ಸಕೊಟ್ಟಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಕಾರ್ಮಿಕರನ್ನು ಇವತ್ತು ಯಾವ ರೀತಿ ನೋಡ್ತಿದ್ದಾರೆ ಅಂದರೆ ಅದು ಹೇಳಲು ಸಾಧ್ಯ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಗ್ರಿಮೆಂಟು ಮತ್ತು ಮೂವತ್ತೆಂಟು ತಿಂಗಳ ಬಾಕಿ ಹಣನ ಕೊಡಬೇಕಾಗುತ್ತೆ, ಜೊತೆಗೆ ಶಕ್ತಿಯ ಯೋಜನೆ ಹಣನ ಸಂಸ್ಥೆ ನೀಡಬೇಕಾಗುತ್ತೆ ಅಂತೇಳಿ ಈ ರೀತಿ ಈಗಾಗಲೇ ಕಾರ್ಮಿಕರನ್ನು ಮೂಲೆ ಗುಂಪು ಮಾಡಕ್ಕೊಳ್ಟಿದ್ದಾರೆ. ರಾಮಲಿಂಗಾರೆಡ್ಡಿ ಸಾಹೇಬ್ರೇ, ತಾವು ಭಾಳ ದೊಡ್ಡವರು ಅಂತ ಕಾರ್ಮಿಕರು ತಿಳ್ಕೊಂಡಿದ್ರು. ಆದರೆ ನೀವು ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತೀರಾ ಅಂತೇಳಿ ಯಾರೂ ನಂಬಿರಲಿಲ್ಲ.
ಕೌಂಟ್ ಆಗೋದೇ ರನ್ನಿಂಗ್ ಅಲ್ಲಿ ಇದ್ದಾಗ. ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಮಾತ್ರ ಅವ್ರಿಗೆ ಏನಿದಾಗುತ್ತೆ ಅದು ಇನ್ಸೂರೆನ್ಸ್ ನಾವು ಕೊಟ್ಟಿರ್ತೀವಿ. ಮತ್ತೆ ಕಂಪ್ನಿಯಿಂದ ಏನಾದ್ರೆ ವರ್ಕ್ಮೆನ್ ಕಾಂಪನ್ಸೇಷನ್ ಆಕ್ಟ್ ಅಲ್ಲಿ ಅದ್ರ ಪ್ರಕಾರ ಮಾಡ್ತೀವಿ. ನಮ್ಗೆ ಅದಿರೋದೇ ಅದು. ಏನಾದ್ರೆ ಇಶ್ಯೂ ಆಯ್ತು ಅಂದ್ರೆ ಇದುವರೆಗೆ ಯಾರಿಗೂ ಅದಾಗಿಲ್ಲ, ಟಚ್ ವುಡ್, ಅದು ಯಾರು ಆಗೋದು ಬೇಡ. ಅಕಸ್ಮಾತ್ ಆದವ್ರಿಗೂ ಕೆಲವೊಬ್ರಿಗೆ ಆಗಿದೆ. ಒಬ್ಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವನೇ ಏನೋ ಒಂದು ಪಾಯ್ಸನ್ ಕುಡಿದು ಡೆತ್ ಆದ. ನಮ್ಮ ಕೈಲಿ ಏನಾಗುತ್ತೆ ಮಾನವತೆ ದೃಷ್ಟಿ ಮೇಲೆ ನಾವು ಮಾಡಿದ್ವಿ.
ನಮ್ಮ ದೇಹದಲ್ಲಿರ್ತಕ್ಕಂಥ ನ್ಯೂನತೆಗಳು ಗೊತ್ತಾಗುತ್ತೆ.
ಅಲ್ಲ ಸ್ವಾಮಿ, ಕಾರ್ಯಕ್ರಮಗಳಿಗೆ ಸಭೆಗಳಿಗೆಲ್ಲ ಬಂದು ಸನ್ಮಾನ ಮಾಡಿಸ್ಕೊಂಡು ಆಯಿತು, ನಾನೆಲ್ಲ ಮಾತಾಡಿದ್ದೀನಿ, ನಿಮ್ದೇನಿದೆ ಅಗ್ರಿಮೆಂಟ್ ಅಥವಾ ನಿಮ್ಮ ಬೇಡಿಕೆಗಳು ಈಡೇರಿಸ್ತೀನಿ ಅಂತ ಹೇಳಿ ಹೇಳಿ ಹೇಳಿಕೆ ಕೊಟ್ಟು ಹೋದವರು ಈಗ ನೋಡಿದ್ರೆ ಇದ್ದಕ್ಕಿದ್ದ ಹಾಗೆ ಬುಸ್ ಬುಸ್ ನಾಗಪ್ಪನ ಥರ ನಾಗರ ಬಿಡೋಕೆ ಹೊರಟಿದ್ದೀರಾ.
ಅದರಲ್ಲಿ ಇವತ್ತು ಮಹಿಳೆಯರಿಗೆ ವಿಶೇಷವಾಗಿ ಬಸ್ ಪ್ರಯಾಣವನ್ನು ಮಾಡಿದ್ರು. ಇವನ್ನೆಲ್ಲ ನಿಮ್ಮ ಕೈಯಲ್ಲಿ ಬಂತು ತಾಯಂದ್ರು ಹೆಚ್ಚಿನ ರೀತಿಯಿಂದ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಹೆಚ್ಚು ಹೆಚ್ಚು ಬಡವರಿಗೋಸ್ಕರ ಯೋಜನೆಗಳನ್ನ ತಂದಿದೆ. ಕಾರ್ಯಕ್ರಮದಲ್ಲಿ ಎಲ್ಲ ಬರ್ತಾವೆ. ಆ ಒಂದು ಯೋಜನೆಗಳು ಇವತ್ತೇನು ನಾವು ನೋಡ್ತಾ ಇದ್ದೀರಿ. ಮುಖ್ಯವಾಗಿ ನಮಗೆ ಹೊಟ್ಟೆಗೆ ಹಿಟ್ಟು ಬೇಕು, ಮೂರ್ಗಣ ಕೂರು ಬೇಕು, ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು ಮಕ್ಕಳಿಗೆ ಮತ್ತು ಆರೋಗ್ಯ.
ಹಲವಾರು ಹೋರಾಟಗಳು, ಕಾರ್ಯಕ್ರಮಗಳು ನಡೆದಿದ್ದಾವೆ. ಜಂಟಿ ಕ್ರಿಯಾ ಸಮಿತಿಯವರು ಹಲವಾರು ಹೋರಾಟ ಮಾಡಿದ್ದಾರೆ. ಮಾನ್ಯ ಎಮ್ ಡಿ ಸಾಹೇಬರು ಈ ಕಾರ್ಯಕ್ರಮದಲ್ಲೂ ಸಹ ಬಂದು ಹೋಗಿದ್ದಾರೆ.
ಈಗಾಗಲೇ ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆ ಬೆಂಗಳೂರು ನಗರ ವೀಕ್ಷಣೆ ಇರುವುದರಿಂದ ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ.
ಎಷ್ಟೋ ಕಾರ್ಯಕ್ರಮಗಳು ನೋಡಿದ್ದೀರಾ.
ನೌಕರರ ಬೇಡಿಕೆಗಳು ಏನೇನಿದೆ ಅದ್ರ ಕುರಿತು ಸಂಪೂರ್ಣವಾಗಿ ನಮಗೆ ಅರಿವಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಆದರೆ ಯಾಕೆ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಂತ ಕೇಳ್ಕೊಳಕ್ಕಾಗ್ತಾಯಿಲ್ಲ.
ನೌಕರರ ಸಣ್ಣ ಪುಟ್ಟ ಕುಂದುಕೊರತೆಯಿಂದ ಹಿಡಿದು ವೇತನ ಪರಿಷ್ಕರಣೆಯಿಂದ ಅರಿಯರ್ಸ್ ತನಕ ನಮ್ಗಳಿಗೆ ಸಂಪೂರ್ಣವಾದ ನಾಲೆಜ್ ಇದ್ದೇ ಇರ್ತದೆ.
ಆದರೂ ಒಂದು ಮಾತ್ರ ಸತ್ಯ, ಇವತ್ತು ಸಂಸ್ಥೆ ಹಾಳಾಗೋ ಕಾರಣ ಇಲ್ಲಿರುವಂಥ ನಾಲ್ಕು ನಿಗಮಗಳು.
ನೌಕರರ ಕೋರಿಕೆಗಳ ಕುರಿತು ನಮಗೆ ಸಂಪೂರ್ಣ.
ನಾಲ್ಕು ನಿಗಮಗಳು ಬೇಕಾ? ಅದಕ್ಕೆ ನಾಲ್ಕು ಎಮ್ ಡಿಗಳು ಬೇಕಾ? ಆಳು ಕಾಳು ಅಂತೇಳಿ, ಜೀಪು ಡ್ರೈವರ್ಗಳು ಅಂತೇಳಿ ಎಷ್ಟು ಲಾಸ್ ಆಗ್ತಿದೆ ಅಂದರೆ ಹೇಳಕ್ಕೆ ಅಸಾಧ್ಯ. ಸಂಸ್ಥೆ ಉದ್ಧಾರ ಆಗು ಅಂದರೆ ಹೇಗೆ ಸ್ವಾಮಿ? ನಾಲ್ಕು ನಿಗಮಗಳು ಮಾಡಿ ನೀವು ಹಲವಾರು ಕೋಟ್ಯಾಂತರ ರೂಪಾಯಿ ಹಣನ ಲಯ ಮಾಡ್ತಾಯಿದ್ದೀರಾ. ಆದರೆ ಇದನ್ನು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತೇಳಿ ನೀವು ಈ ರೀತಿ ಹೇಳಿಕೆಗಳನ್ನ ಕೊಡ್ತಾಯಿದ್ದೀರಾ. ಸಂಸ್ಥೆಯ ನೌಕರರು ರೊಚ್ಚಿಗೆದ್ರೆ ಇದೆಲ್ಲ ಯಾವುದು ದೊಡ್ಡದಲ್ಲ ಸ್ವಾಮಿ. ನೀವು ಸ್ವಲ್ಪ ಇವತ್ತು ಮುಂದೆ ಇದ್ದೀರಂದರೆ ಅದಕ್ಕೆ ಈ ನೌಕರರೇ ಕಾರಣ. ಇವರಿಲ್ಲ ಅಂದರೆ ಬಸ್ ಓಡಿಸೋರು ಯಾರೂ ಇರಲ್ಲ. ಇವರು ಇವತ್ತು ಇರೋದ್ರಿಂದ ನೀವು ಆರಾಮಾಗಿದ್ದೀರಾ. ನಿಮಗೆ ಮಾತ್ರ ಗೆದ್ದಾಗ ಸಂಬಳ ಜಾಸ್ತಿ ಮಾಡ್ಕೊತೀರಾ, ಪೆನ್ಷನ್ನು ಜಾಸ್ತಿ ಮಾಡ್ಕೊತೀರಾ. ಆದರೆ ಇವ್ರಿಗೆ ಎಲ್ಲಿ ಸ್ವಾಮಿ?
ಮಿನಿಸ್ಟರ್ ಹೇಗೆ ನಡ್ಕೊಂಡ್ರು ಅಂತ ಹೇಳಿ ನಾನು ಹೇಳಿದೆ. ನಾವು ಟ್ರೇಡ್ ಯೂನಿಯನ್ ಸಲೀಸಾಗಿ ಎಸ್ ಅನ್ನೋಲ್ಲ. ಆರು ತಿಂಗಳ ಹಿಂದೆ ಅವ್ರು ಹೀಗೆ ಹೇಳ್ತಿದ್ರೆ ಈ ಸ್ಟ್ರೈಕ್ ಆಗ್ತಿರ್ಲಿಲ್ಲ.
ಕೂಡಲೇ ಜಾರಿಯಾಗಬೇಕು.
ಜಾರಿಯಾಗಬೇಕು, ಜಾರಿಯಾಗಬೇಕು.
ಮೂವತ್ತೆಂಟು ತಿಂಗಳ ಕಾಲದ ಬಾಕಿ ವೇತನ ಕೂಡಲೇ ಬಿಡುಗಡೆ ಆಗಲೇಬೇಕು. ನಿವೃತ್ತ ನೌಕರರಿಗೆ ಹೋರಾಟಕ್ಕೆ ಮೂವತ್ತೆಂಟು ತಿಂಗಳ ಅರಿಯರ್ಸು ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ನಿವೃತ್ತ ನೌಕರರ ವೇತನವನ್ನು.
ಪಾಪ ಚಂದ್ರು ಅವರು ಹೋರಾಟ ಮಾಡಿ ಮಾಡಿ ಕಾರ್ಮಿಕರಿಗೆ ಬೋಂಡ ಬಜ್ಜಿ ಹಾಕಿಸಿ ಎಲ್ಲ ಭಿಕ್ಷೆ ಬೇಡಿಸಿ ಕೊನೆಗೆ ಈಗ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ ಕಣ್ರಿ.
ಪೂರ್ವ ಶಿಕ್ಷಣ ನಮ್ಮಯ ಹಕ್ಕು, ನಮ್ಮಯ ಹಕ್ಕು, ಪೋಷಣ ಅಭಿಯಾನ ನಮ್ಮಯ ಹಕ್ಕು, ನಮ್ಮಯ ಹಕ್ಕು, ಕಾಪಾಡಿ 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 ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಹೋರಾಟಕ್ಕೆ.
ನೋಡಿದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ತಾವಾದರೂ ಸ್ವಲ್ಪ ಇತ್ತ ಗಮನ ಹರಿಸಿ ಕಾರ್ಮಿಕರ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ಈಗಲಾದರೂ ಅವ್ರಿಗೇನು ಬರಬೇಕೋ ಅದನ್ನು ಕೊಡಿ. ಕೇವಲ ಕಾರ್ಮಿಕರ ಹತ್ರ ದುಡಿಸ್ಕೊಂಡು ನಿಮ್ಮ ಹೆಸರು ಗಳಿಸಿ ಮಾತ್ರ ತಗೊಬೇಡಿ, ಇದು ಒಳ್ಳೆಯದಲ್ಲ. ಕಾರ್ಮಿಕರು ರೊಚ್ಚಿಗೆದ್ದರೆ ಏನು ಬೇಕಾದ್ರೂ ಮಾಡ್ತಾರೆ ಅಂತೇಳಿ ಜನ ಹೇಳ್ತಿದ್ದಾರೆ. ಯಾವಾಗ ಕಾರ್ಮಿಕರು ನಿಮ್ಮ ಮೇಲೆ ತಿರುಗಿ ಬೀಳ್ತಾರೋ ಗೊತ್ತಿಲ್ಲ. ಅಂತೂ ಹೀಗೆ ನೀವು ಮಾಡ್ತಾಯಿದ್ರೆ ಕಾರ್ಮಿಕರು ಒಂದಲ್ಲ ಒಂದು ದಿವಸ ಮತ್ತೆ ಹೋರಾಟ ಮಾಡೇ ಮಾಡ್ತಾರೆ. ಅಂದರೆ ಅದು ಬಹಳ ದೊಡ್ಡ ಹೋರಾಟ ಆಗಬೇಕಾಗುತ್ತೆ. ದಯಮಾಡಿ ಇದನ್ನೆಲ್ಲ ಬಿಟ್ಟು ಕಾರ್ಮಿಕರಿಗೆ ಏನು ಬರಬೇಕು ಅದನ್ನು ಕೊಡಿ. ನೋಡಿ, ಇಲ್ಲೆಲ್ಲ ಮಾಡ್ತಾಯಿಲ್ವಾ? ಜಂಟಿ ಸಮಿತಿಯಿಂದ ಕಾರ್ಯಕ್ರಮ ಮಾಡ್ತಾಯಿಲ್ವಾ? ಹೋರಾಟಗಳು ಮಾಡ್ತಾಯಿಲ್ವಾ? ಬೆಂಗಳೂರು ಚಲೋ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಲ್ವಾ? ಯಾಕೆ ಸುಮ್ಮನೆ ಇಲ್ಲ ಸಲ್ಲದ?
ಮಾನ್ಯ ಮುಖ್ಯಮಂತ್ರಿಗಳು, ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳು, ಹಣಕಾಸು ಇಲಾಖೆ ಮತ್ತು ಕಾರ್ಯದರ್ಶಿಗಳು, ಸಾರಿಗೆ ಇಲಾಖೆಗಳ ಗಮನಕ್ಕೂ ತಂದಿದ್ದು, ಇಲಾಖೆ ಅಧಿಕಾರಿಗಳೊಂದಿಗೆ ಈಗಾಗಲೇ ಎರಡನೇ ಸುತ್ತಿನ ಸಭೆ ನಡೆಸುವುದಾಗಿ ಸಭೆ ಗಮನಕ್ಕೆ ತಂದರು. ಯಾರು? ರಾಮಲಿಂಗಾರೆಡ್ಡಿ. ಏನು ಮಾತಾಡಿದ್ದೀವಿ? ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ. ಆದರೆ ಇವತ್ತೆಲ್ಲ ಮಾತಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದಾರೆ ಅವರು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು. ಎಲ್ಲಿ? ಎಲ್ಲಿ?